ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ 1 ಗ್ರಾಮ್ ಗೋಲ್ಡ್ ಮಾಂಗಲ್ಯ ಸರಗಳ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಕೇವಲ 650 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ತುಂಬಾ ಚೆನ್ನಾಗಿದ್ದಾವೆ. ತುಂಬ ಜನ ರಿಕ್ವೆಸ್ಟ್ ಮಾಡ್ಕೊತಾ ಇದ್ರು 1 ಗ್ರಾಮ್ ಗೋಲ್ಡಲ್ಲಿ ಮಾಂಗಲ್ಯ ಸರ ಕಲೆಕ್ಷನ್ಸ್ ವಿಡಿಯೋ ಮಾಡಿ ಅಂತೇಳ್ಬಿಟ್ಟು ಕಮೆಂಟ್ಸ್ ಮಾಡಿದರು. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ 1 ಗ್ರಾಮ್ ಗೋಲ್ಡ್ ಮಾಂಗಲ್ಯ ಸರ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡುವಂಥ ಸಬ್ಸ್ಕ್ರೈಬು ಲೈಕೆ ನಮಗೆ ತುಂಬಾ ಸಪೋರ್ಟು. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿ ಹಣ ಏನು ಕಟ್ಟ ಆಗಿರಲ್ಲ, ಹಣ ಏನು ಕಟ್ಟಾಗಲ್ಲ, ಫ್ರೀಯಾಗಿ ಸಬ್ಸ್ಕ್ರೈಬ್ನ ಮಾಡ್ಕೋಬೋದು. ಸೊ ಹಾಗಾಗಿ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ನ ನೋಡೋಣ. ಈ ಒಂದು 2 ಎಳೆ ಮಾಂಗಲ್ಯದ ಸರ ಬಂದು ಕೇವಲ ಬರೀ 1050 ರೂಪಾಯಿ ಅಷ್ಟೇ. ನಿಮಗೆ ಇದಕ್ಕೆ ವಿತ್ ತಾಲಿ ಬೇಕು ಅಂತಂದರೆ 1250 ರೂಪಾಯಿ ಆಗುತ್ತೆ. ಅಂದರೆ ತಾಲಿನೂ ಕೂಡ ಈ ರೀತಿಯಾಗಿ ಬರುತ್ತೆ. ಎರಡು ಸೇರಿ 1250 ರೂಪಾಯಿ ಆಗುತ್ತೆ. ನೋಡೋದಕ್ಕಂತೂ ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸ್ತಾ ಇದೆ. ಡೈಲಿ ಯೂಸು ಕೂಡ ಮಾಡ್ಬೋದು, ಯಾರಿಗೂ ಕೂಡ ಗೊತ್ತಾಗಲ್ಲ ಇದು 1 ಗ್ರಾಮ್ ಗೋಲ್ಡ್ ಜ್ಯುವೆಲ್ಲರಿ ಅಂತೇಳ್ಬಿಟ್ಟು. ಯಾಕಂದರೆ ಸೇಮ್ ನೋಡೋದಕ್ಕೆ ಚಿನ್ನದ ಥರನೇ ಕಾಣಿಸ್ತಾ ಇದೆ. ಸೊ ಹಾಗಾಗಿ ನಿಮಗೆ ಏನಾದರೂ ಈ ಒಂದು ಮಾಂಗಲ್ಯ ಸರ ಇಷ್ಟ ಆಯಿತು ಅಂತಂದರೆ ಈ ಒಂದು ಸ್ಕ್ರೀನ್ಶಾಟ್ನ ತೆಗೆದು ಇಲ್ಲಿ ಏನು ನಂಬರ್ ಡಿಸ್ಪ್ಲೇ ಆಗ್ತಾ ಇದೆಯಲ್ಲ 740636383855, ಈ ಒಂದು ನಂಬರ್ಗೆ ವಾಟ್ಸಪ್ ಮಾಡಿದರೆ ಈ ಕಲೆಕ್ಷನ್ಸ್ ಬೇಕು ಅಂತೇಳಿ ಅವರು ಖಂಡಿತವಾಗ್ಲೂ ರಿಪ್ಲೈನ ಮಾಡ್ತಾರೆ. ರಿಪ್ಲೈ ಮಾಡೋದು ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಖಂಡಿತ ರಿಪ್ಲೈ ಮಾಡೇ ಮಾಡ್ತಾರೆ. ಮಾಡಿದ ತಕ್ಷಣ ಕ್ಯಾಶ್ ಆನ್ ಡೆಲಿವರಿನೂ ಕೂಡ ಅವೈಲೇಬಲ್ ಇರುತ್ತೆ. ನಿಮ್ಮ ಅಡ್ರೆಸ್ಸನ್ನು ಶೇರ್ ಮಾಡಿದರೆ ಅವರು ಕೊರಿಯರ್ ಮಾಡ್ತಾರೆ. ನೀವು ಬೇಕಿದ್ದರೆ ಕ್ಯಾಶ್ ಆನ್ ಡೆಲಿವರಿ ಆದರೂ ತೊಗೋಬೋದು, ಅಥವಾ ಆನ್ಲೈನಲ್ಲೇ ಪೇಮೆಂಟ್ ಆದರೂ ಕೂಡ ಮಾಡ್ಬೋದಾಗಿರುತ್ತೆ. ಇನ್ನು ಇದು ಬಂದು ಒಂದು ಎಳೆ ಮಾಂಗಲ್ಯದ ಸರ. ಇದೊಂದು ಸ್ವಲ್ಪ ತುಂಬ ಹಾಕೊಂಡಾಗ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ, ತುಂಬ ದೊಡ್ಡದು ದಪ್ಪು ಥರನೂ ಕೂಡ ಕಾಣಿಸುತ್ತೆ. ಸಿಂಗಲ್ ಎಳೆದು ತುಂಬಾ ಚೆನ್ನಾಗಿದೆ. ಇನ್ನು ಇದು ನೋಡಿ, ಇದು ಕೂಡ ಅಷ್ಟೇ 2 ಎಳೆ ಮಾಂಗಲ್ಯದ ಸರ, ಒಂದು ಸ್ವಲ್ಪ ತುಂಬ ದಪ್ಪದಾಗಿದೆ, ನೋಡೋದಕ್ಕೆ ತುಂಬ ಚೆನ್ನಾಗಿದೆ, ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ಹಾಗಾಗಿ ಸ್ವಲ್ಪ ಇದ್ರದ್ದು ಪ್ರೈಸು ಜಾಸ್ತಿ ಆಗುತ್ತೆ. ಈ ಒಂದು ಸರ ಬಂದು 1900 ರೂಪಾಯಿ. ನಿಮಗೆ ತಾಲಿನೂ ಬೇಕು ಅಂತಂದರೆ 2000 ರೂಪಾಯಿ ಆಗುತ್ತೆ. ತಾಲಿ ಬೇಡ, ಬರೀ ಸರ ಅಷ್ಟೇ ಸಾಕು ಅಂತಂದರೆ 1900 ರೂಪಾಯಿ ಆಗುತ್ತೆ. ನೋಡೋದಕ್ಕಂತೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ನಿಮ್ಗೇನಾದರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ವಾಟ್ಸಪ್ ಮಾಡಿದರೆ ಆರಾಮಾಗಿ ಬೈ ಮಾಡ್ಬೋದು. ನೋಡೋದಕ್ಕಂತೂ ಸೇಮ್ ಗೋಲ್ಡ್ ಥರನೇ ಅನಿಸುತ್ತೆ. ಹಾಗೆ ಮತ್ತು ತುಂಬ ದಪ್ಪನೂ ಕೂಡ ಇದೆ ಈ ಸರ, ಸ್ವಲ್ಪ ದಪ್ಪ ಇದೆ. ಸೊ ಹಾಗಾಗಿ ಸ್ವಲ್ಪ ರೇಟ್ ಜಾಸ್ತಿ ಮತ್ತು ತುಂಬಾ ಚೆನ್ನಾಗಿದೆ ನೋಡಿ. ನೀವು ಬರೀ ಸರ ಬೇಕಿದ್ದರೂ ಕೂಡ ಪರ್ಚೇಸ್ ಮಾಡ್ಬೋದು, ತಾಲಿನೂ ತೊಗೋಬೇಕಂತೇನಿಲ್ಲ, ಬರೀ ಸರ ಬೇಕಂದರೆ ಸರನೂ ಕೂಡ ಪರ್ಚೇಸ್ ಮಾಡ್ಬೋದು.
ಫಿನಿಶಿಂಗ್ ಎಲ್ಲ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ಫಿನಿಶಿಂಗ್ ಆಗಲಿ, ಅದು ಕಲರ್ ಆಗಲಿ, ಸರ ಆಗಲಿ, ಡಿಸೈನ್ಸ್ ಆಗಲಿ ತುಂಬಾ ಚೆನ್ನಾಗಿದೆ. ಮತ್ತು ಇದು ಗ್ಯಾರಂಟಿನೂ ಕೂಡ ಇರುತ್ತೆ. ಸೊ ಹಾಗಾಗಿ ನಿಮಗೆ ಗ್ಯಾರಂಟಿ ಎಷ್ಟು ವರ್ಷ ಇರುತ್ತೆ ಅಂತ ಹೇಳ್ಬಿಟ್ಟು ಅವರೇನೆ ಹೇಳ್ತಾರೆ. ನೀವು ಬೈ ಮಾಡ್ತೀರಲ್ಲ ಅವಾಗ ಕೇಳಿದರೆ ಖಂಡಿತವಾಗ್ಲೂ ಅವ್ರು ಹೇಳ್ತಾರೆ. ಇನ್ನು ಇದು ಒಂದು ಎಳೆ ಮಾಂಗಲ್ಯದ ಸರ. ಆವಾಗಲೇ ಎರಡು ಎಳೆದು ನೋಡಿದ್ರಲ್ಲ, ಅದೇ ರೀತಿಯಾಗಿ ಇದು ಒಂದು ಎಳೆದು 1200 ರೂಪಾಯಿ ಆಗುತ್ತೆ. ನಿಮಗೆ ತಾಲಿ ಬೇಡ ಅಂತಂದರೆ 1200, ತಾಲಿ ಬೇಕು ಅಂದರೆ 1300 ರೂಪಾಯಿ ಆಗುತ್ತೆ. ತುಂಬ ಚೆನ್ನಾಗಿದೆ ನೋಡಿ, ನೋಡೋದಕ್ಕೂ ಕೂಡ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನಿಸುತ್ತೆ. ಇತ್ತೀಚೆಗಂತೂ ಗೋಲ್ಡ್ ರೇಟಂತೂ ಕಡಿಮೆ ಆಗುತ್ತೆ ಆಗುತ್ತೆ ಅಂತ ಹೇಳ್ತಾನೆ ಇದ್ದಾರೆ, ಬಟ್ ಕಡಿಮೆ ಆಗ್ತಾ ಇಲ್ಲ. ದಿನೇ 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 ಮತ್ತೆ ಜಾಸ್ತಿ ಆಗ್ತಾನೇ ಇದೆ. ಇವಾಗ ಹೇಗೆ ಅಂತಂದರೆ, ಇವಾಗ ಇವತ್ತು 2000 ರೂಪಾಯಿ ಜಾಸ್ತಿ ಆದರೆ ನಾಳೆ ಅದರಲ್ಲಿ 100 ರೂಪಾಯಿನೋ 50 ರೂಪಾಯಿನೋ ಇಳಿಕೆ ಮಾಡ್ತಾರೆ. ಮತ್ತೆ ನಾಡಿದ್ದು ಮತ್ತೆ ಇನ್ನೊಂದು 500 ರೂಪಾಯಿ ಜಾಸ್ತಿ ಆಗುತ್ತೆ, ಮತ್ತೆ ಅದರಲ್ಲಿ 50 ರೂಪಾಯಿ ಇಳಿಕೆ ಮಾಡ್ತಾರೆ. ಸೊ ಈ ರೀತಿಯಾಗಿ ಆಗ್ತಾಯಿದೆ. ಕಂಪ್ಲೀಟಾಗಿ ಗೋಲ್ಡ್ ರೇಟು ಕಡಿಮೆ ಆಗುತ್ತೆ ಅನ್ನೋದೇ ಡೌಟ್ ಆಗಿಬಿಟ್ಟಿದೆ. ಕೆಲವೊಂದಿಷ್ಟು ತಜ್ಞರು ಹೇಳ್ತಾರೆ 55,000ದವರೆಗೂ ಆಗುತ್ತೆ, 55,000ಕ್ಕೆ ಬಂದು ನಿಲ್ಲುತ್ತೆ ಅಂತೇಳ್ಬಿಟ್ಟು. ಬಟ್ ಕೆಲವೊಂದಿಷ್ಟು ಜನ ಹೇಳ್ತಾರೆ ಇಲ್ಲ, ಅಷ್ಟು ಕಡಿಮೆ ಆಗಲ್ಲ, ಮುಂದಿನ ದಿನಗಳಲ್ಲಿ 1 ಗ್ರಾಮ್ ಗೋಲ್ಡಿಗೆ 20,000 ರೂಪಾಯಿ ಆಗುತ್ತೆ, ಅಲ್ಲ 20,000 ರೂಪಾಯಿವರೆಗೂ ಕೂಡ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇವಾಗ ಪ್ರೆಸೆಂಟ್ 1 ಗ್ರಾಮಿಗೆ 10,000 ರೂಪಾಯಿ ಆಗುತ್ತೆ. ಮುಂದೆ ಇನ್ ಫ್ಯೂಚರಲ್ಲಿ ಇನ್ನೊಂದು 5-10 ವರ್ಷದಷ್ಟರಲ್ಲಿ 20,000ನೂ ಕೂಡ ಆಗುತ್ತೆ ಅಂತೇಳ್ಬಿಟ್ಟು ಕೆಲವೊಂದಿಷ್ಟು ಜನ ಹೇಳ್ತಾರೆ. ಬಹುಶಃ ಆಗುತ್ತೆ, ಹೇಳೋದಕ್ಕಾಗಲ್ಲ, ಹಾಗೆ ಆಗುತ್ತೆ. ಯಾಕಂತಂದರೆ ಆಲ್ಮೋಸ್ಟ್ ಇವಾಗ ಒಂದು 5-6 ವರ್ಷದಿಂದ ಇತ್ತೀಚೆಗೆ ತುಂಬಾ ಜಾಸ್ತಿ ಆಗಿದೆ ಗೋಲ್ಡ್ ರೇಟ್. ಆಲ್ಮೋಸ್ಟ್ ಒಂದು 6 ವರ್ಷದಿಂದ ಈ ಕಡೆಗೆ 2018-19 ಟೈಮಲ್ಲೆಲ್ಲ ಬರೀ 3,000 3,500 ಇತ್ತು. ಬಟ್ ಇವಾಗ ಪ್ರೆಸೆಂಟ್ 2025 ಇವಾಗ ಬಂದು 10,000 ಆಗಿದೆ ಒಂದು ಗ್ರಾಮಿಗೆ. ಇನ್ನೂ ಜಾಸ್ತಿ ಆಗ್ತಾನೇ ಇದೆ, ಕಡಿಮೆ ಆಗ್ತಾನೇ ಇಲ್ಲ. ಸೊ ಹಾಗಾಗಿ ತುಂಬ ಜನ ಏನು ಮಾಡ್ತಾರೆ, ಇವಾಗ ಮಾಂಗಲ್ಯದ ಸರಗಳನ್ನೆಲ್ಲ ಮಾಡಿಸ್ಕೋಬೇಕಂತಂದರೆ ಮಿನಿಮಮ್ಮು ಸಿಂಗಲ್ ಎಳೆದು ಬೇಕು ಅಂದರೆ 20 ಗ್ರಾಮ್ ಅಂತೂ ಬೇಕೇ ಬೇಕು. ಇನ್ನು ಡಬಲ್ ಎಳೆದು ಮಾಡಿಸ್ಕೋತೀನಿ ಅಂತಂದರೆ ತುಂಬ ಚೆನ್ನಾಗಿ ಸ್ವಲ್ಪನಾದರೂ ಗಟ್ಟಿ ಇರಲಿ ಅಂದರೆ 40 ಗ್ರಾಮ್ವರೆಗೂ ಕೂಡ ಬೇಕಾಗುತ್ತೆ. ಸೊ ಹಾಗಾಗಿ ಈಗ ಅಷ್ಟೊಂದೆಲ್ಲ ಮಾಡಿಸ್ಕೋಬೇಕು ಅಂತಂದರೆ ತುಂಬಾ ದುಡ್ಡು ಬೇಕು. ಹಾಗಾಗಿ ತುಂಬ ಜನ ಏನು ಮಾಡ್ತಾರೆ, ಸಿಲ್ವರ್ ಜ್ಯುವೆಲರಿಗಳು ಹಾಗೆ ಈ ರೀತಿ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳನ್ನೇ ಪರ್ಚೇಸ್ ಮಾಡ್ತಾ ಇರ್ತಾರೆ. ಇವಂತಂದರೆ ಬೇಗ ಚೇಂಜ್ ಮಾಡ್ತಾ ಇರ್ಬೋದು, ಯಾವ್ದ್ಯಾವ್ದು ಇಷ್ಟ ಆಗುತ್ತೆ ಯಾವ್ದು ವೇರ್ ಮಾಡ್ತಾ ಇರ್ಬೋದು. ಬಟ್ ಗೋಲ್ಡಲ್ಲಿ ಒಂದು ಮಾಡಿಸ್ಕೊಂಡಿದ್ದೀವಿ ಅಂತಂದರೆ ಯಾವಾಗಲೂ ಅದೊಂದನ್ನೇ ಯೂಸ್ ಮಾಡಬೇಕು. ಸೊ ಅದೊಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಇದರಲ್ಲಿ ಈ ಥರ 1 ಗ್ರಾಮ್ ಗೋಲ್ಡ್ ಆಗಲಿ ಸಿಲ್ವರಲ್ಲಾಗಲಿ ಬೇರೆ ಬೇರೆ ಚೇಂಜ್ ಮಾಡ್ತಾ ಇರ್ಬೋದು, ಇಷ್ಟ ಆಗಿದ್ದ ಡಿಸೈನ್ಸ್ಗಳನ್ನ ಹಾಕೋತಾ ಇರ್ಬೋದು. ಸೊ ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಬಂದು 1,000 ರೂಪಾಯಿ ಆಗುತ್ತೆ. ನಿಮಗೆ ತಾಲಿನೂ ಬೇಕು ಅಂದರೆ 1,100 ರೂಪಾಯಿ ಆಗುತ್ತೆ. ಇನ್ನು ಇದು ಬಂದು ಸಿಂಗಲ್ ಎಳೆದು ನೋಡಿ. ಇತ್ತೀಚೆಗೆ ಈ ಥರ ಮಂಗಲ್ಯ ಸರಗಳು ಸ್ವಲ್ಪ ಟ್ರೆಂಡ್ ಅಂತಲೇ ಹೇಳ್ಬೋದು. ಈ ಥರ ಪಕ್ಕದಲ್ಲಿ ಸ್ಟೋನ್ಸ್ ಆಗಿರಲಿ, ಈ ಥರ ಬಾಲ್ಸ್ ಆಗಿರಲಿ, ಅಥವಾ ಲಕ್ಷ್ಮೀ ಪೆಂಡೆಂಟ್ ಆಗಿರಲಿ, ಪಿಕಾಕ್ ಡಿಸೈನ್ಸ್ ಆಗಲಿ. ಸೊ ಈ ರೀತಿ ಒಂದು ಸೈಡಲ್ಲಿ ರೈಟ್ ಸೈಡಲ್ಲಿ ಈ ಥರ ಪೆಂಡೆಂಟ್ಗಳು ಬರೋವಂಥದ್ದು ಇತ್ತೀಚೆಗೆ ಸ್ವಲ್ಪ ಟ್ರೆಂಡ್ ಆಗಿದೆ. ಸೊ ಹಾಗಾಗಿ ತುಂಬ ಜನ ಈ ಥರದ್ದು ಲೈಕ್ ಮಾಡ್ತಾರೆ. ಆ ಸಿಂಗಲ್ ಎಳೆಗಾದರೆ ಈ ಥರ ಚೆನ್ನಾಗಿರುತ್ತೆ. ಕೆಲವರು ಡಬಲ್ ಎಳೆಗೂ ಕೂಡ ಮಾಡಿಸ್ಕೊಂಡಿರ್ತಾರೆ. ಡಬಲ್ ಲೇಯರಿಗೆ ಅಷ್ಟೊಂದೇನು ಚೆನ್ನಾಗಿರಲ್ಲ, ಸಿಂಗಲ್ ಎಳೆ ಆದರೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ. ಈ ಒಂದು ಸರ ಬಂದು ಒಂಥರ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿದೆ. ಇದು ಬರೀ ಸರ ಆದರೆ 1050 ರೂಪಾಯಿ ಆಗುತ್ತೆ. ಇದಕ್ಕೆ ತಾಲಿನೂ ಬೇಕು ಅಂತಂದರೆ 1250 ರೂಪಾಯಿ ಆಗುತ್ತೆ. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ಯಾಕಂದರೆ ತುಂಬ ಜನ ಕೇಳ್ತಾಯಿದ್ರು ಮಾಂಗಲ್ಯ ಸರಗಳ ಕಲೆಕ್ಷನ್ಸ್ ವೀಡಿಯೋ ಮಾಡಿ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇವತ್ತು ಮಾಡ್ತಾ ಇದ್ದೀನಿ. ಮತ್ತು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಕಲೆಕ್ಷನ್ಸ್ನ ಖಂಡಿತವಾಗ್ಲೂ ನಾನು ಹಾಕ್ತಾ ಇರ್ತೀನಿ. ಸೊ ಹಾಗಾಗಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆಲ್ಮೋಸ್ಟ್ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ವಾಚ್ ಮಾಡ್ತಾ ಇಲ್ಲ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ವಾಚ್ ಮಾಡಿ ಸಪೋರ್ಟ್ ಮಾಡಿ. ಇನ್ನು ಈ ಮಾಂಗಲ್ಯ ಸರನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ವೇರ್ ಮಾಡಿದ್ರಂತೂ ತುಂಬ ಸಕ್ಕತ್ತಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಆ ಡಿಸೈನ್ಸು ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಇಲ್ಲಿ ಕಪ್ಪು ಮಣಿಗಳನ್ನ ಹಾಕಿದ್ದಾರೆ, ಮೂರು ಗುಂಡಿ ಚಿನ್ನದ ಗುಂಡು ಥರ ಹಾಕಿದ್ದಾರೆ. ಒಂಥರ ಡಿಸೈನ್ ಒಂದು ಡಿಫ್ರೆಂಟ್ ಆಗಿದೆ. ಇನ್ನು ಇದು ಎರಡು ಎಳೆ ಮಾಂಗಲ್ಯ ಸರದಲ್ಲಿ ಈ ಥರ ಕಲರ್ಸ್ಗಳು ಮಣಿಗಳು ಕೂಡ ಹಾಕಿರುವಂಥದ್ದು ಇದೆ. ಒಂದು ಮುತ್ತು ಹಾಕಿದ್ದು ಎರಡು ಎಳೆ ಮಾಂಗಲ್ಯ ಸರ, ಇದು ಹವಳದ್ದು, ಮತ್ತು ಇದು ಗ್ರೀನ್ ಕಲರ್ ಬೀಡ್ಸಿಂದು ಮಾಂಗಲ್ಯ ಸರ. ಇದನ್ನು ಮಾಂಗಲ್ಯ ಸರ ಆಗಾದರೂ ಕೂಡ ಯೂಸ್ ಮಾಡ್ಬೋದು, ಅಥವಾ ಇದಕ್ಕೆ ಪೆಂಡೆಂಟ್ ಹಾಕೊಂಡು ಒಂಥರ ಲಾಂಗ್ ಸರ ಥರನಾದರೂ ಕೂಡ ಯೂಸ್ ಮಾಡ್ಬೋದು. ಇದೆಲ್ಲ ಬಂದು ಕೇವಲ 1000 ರೂಪಾಯಿ ಅಷ್ಟೇ. ಇದು ಕೂಡ ಅಷ್ಟೇ 1000 ರೂಪಾಯಿ. ತುಂಬ ಚೆನ್ನಾಗಿದೆ ನೋಡಿ, ನೋಡೋದಕ್ಕೂ ಕೂಡ ತುಂಬ ಲುಕ್ ಇದೆ. ಅಂದರೆ ಸೇಮ್ ನೋಡೋದಕ್ಕೆ ಗೋಲ್ಡ್ ಥರನೇ ಅನಿಸುತ್ತೆ. ಇದು ಬಂದು ಜಸ್ಟು 950 ರುಪೀಸ್ ಅಷ್ಟೇ. ಇನ್ನು ಈ ಸರ ಮಾತ್ರ ತುಂಬಾ ಚೆನ್ನಾಗಿದೆ, ಜಸ್ಟ್ 650 ರೂಪಾಯಿ ಅಷ್ಟೇ. ಇಷ್ಟ ಆಯಿತು ಅಂದರೆ ಬೈ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ thanks.